ಮಳೆಯನ್ನು ಜಾಸ್ತಿ ತೊಂದರೆ ಇದೆ ಪ್ರಾಕೃತಿಕ ದೋಷ ಇದೆ ನಾನು ಹೇಳಿದ್ದೆ ನಾನೆಲ್ಲ ಐದು ಕಡೆಯಲ್ಲೂ ತೊಂದರೆ ಭೂಮಿ ಅಗ್ನಿ ವಾಯು ಆಕಾಶ ಎಲ್ಲ ಕಡೆಗೂ ಆಗ್ತಾ ಇದೆ ಇನ್ನೂ ಒಂದು ದೊಡ್ಡ ಆಕಾಶದಲ್ಲಿ ಆ ಇದೆ ಹೇಳಿದ ಜನ ಇದ್ದಾಗಲೇ ಸಾಯ್ತಾರೆ ಎಂದೆ ಭೂಮಿ ಬಿಡುತ್ತೆ ಎಂದೆ ಗುಡ್ಡ ಹೋಗುತ್ತೆ ಅಂತ ಹೇಳಿದೆ ನಾನು ಅವ ಪ್ರಭಾವಗಳು ಜಗತ್ತಿನಾದ್ಯಂತ ಮುಳುಗ್ತವೆ ಅಂತ ಹೇಳಿದೆ ನಾನು ಅದರಲ್ಲಿ ಈ ಕರ್ನಾಟಕದಲ್ಲಿ ಹೇಳಿದೆ ಇನ್ನೂ ಮಳೆ ಇದೆ ಅದರಲ್ಲಿ ಇನ್ನೂ ಅನಾಹುತ ಇದೆ ಒಂದು ಆಕಾಶ ತತ್ವ ಪ್ರಕಾರ ತೊಂದರೆ ಆಗಬಹುದು ಅದು ರಾಜನ ಮೇಲೆ ಭಂಗ ಬೀರ್ತಾರೆ ಅಭಿಮನ್ಯುವಿನ ಬಿಂದ್ಲನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ದಾರ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಗದಾಯಿದ್ದಲ್ಲಿ ಭೀಮ ಗೆದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ದೀನಿ ಅದ ಅರ್ಥ ಹೇಳ್ತೀನಿ ಆಮೇಲೆ ನಾನೇನು ಇದೇ ಆಗೋದು ಸೆಂಟ್ರಲ್ ಇದ್ದಾನೆ ಸ್ಟೇಟು ಇದ್ದಾನೆ ಅದಕ್ಕೆ ಮೊದಲು ಹೇಳಿದ್ದೆ ಸರ್ಕಾರಕ್ಕೇನು ತೊಂದರೆ ಆಗೋಲ್ಲ ಅಂತ ಹೇಳಿದ್ದೆ ನಾನು ಹಾಗೆ ಅದು ಇದ್ದು ಹೇಳಿದ್ದೆ ಹೇಳ್ಬೇಕು ಜಲ ಅಗ್ನಿ ಪೃಥ್ವಿ ವಾಯು ಅಂತ ಇರ್ತದೆ ಅದು ಮೊದಲಿಂದ ರೂಢಿಗಳು ಒಂದೆ ಸರಿ ಮಾಡೋಕ್ಕಾಗಲ್ಲ ಅದನ್ನು ಇದು ಪಂಚಾಂಗ್ನಿಯಿಂದ ಒಂದು ಚೌಕ ಇರುತ್ತೆ ಇಷ್ಟದಪ್ಪ ಕುಂಡದಲ್ಲಿ ಗಟ್ಟಿ ಚೆಂಡ ಹಾಕ್ತಾರೆ ತಲೆ ಮೇಲೆ ಬರುತ್ತೆ ಐದು ಆ ಮುದ್ದೆಲ್ಲೇ ಬಾಳೆ ಎಲೆ ಮೇಲೆ ಕುತ್ಕೊಂಡು ನಾವು ಏನು ಯೋಚನೆ ಮಾಡ್ಕೊಂಡು ಜಪ ಮೂರು ತಾಸು ಮಾಡ್ತೀವಿ ಅದು ಅರ್ಥವಾಗುತ್ತೆ ಆವಾಗಲೇ ಇದು ಅರ್ಧ ಆಗಲಿಲ್ಲ ಒಂದು ಗೌರವದ ಭಂಗ ಅಂತಾಯಿತು ಇನ್ನೊಂದು ಜೋಶಿ ಮಠದ ಮುಳುಗ್ತಲ್ಲ ಅವಾಗ ಹೇಳಿದ್ದಾನೆ ಹಿಮಾಲಯ ತೊಂದರೆ ಆಗುತ್ತೆ ಜೋಶಿ ಮಠವನ್ನು ಮುಳುಗುತ್ತೆ ಬದ್ ರೀತಿ ನಾಯಿ ಅವಾಗ್ಲೇ ಎಂ ನ್ಯೂಸ್